ವೇದಿಕೆ ಮೇಲಿರ್ತಕ್ಕಂಥ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ರೇಣುಕಸ್ವಾಮಿ ಅವರೇ, ಎಲ್ಲ ಬಂಧುಗಳೇ, ಎಲ್ರಿಗೂ ಕೂಡ ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ನಾಡಪ್ರಭು ಕೆಂಪೇಗೌಡರ ಜಯಂತಿ ಇವತ್ತು ಎಲ್ಲ ಮಹನೀಯರ ಒಂದು ವಿಷಯಗಳನ್ನ ಮಕ್ಕಳಿಗೆ ಇವತ್ತು ನಾವು ಪಠ್ಯ ಪುಸ್ತಕಗಳಲ್ಲಿ ಬಿತ್ತರಿಸಿ ಅವ್ರಿಗೆಲ್ಲ ವಿಷಯಗಳು ಹಿಂಗೆ ಮಹನೀಯರಿದ್ದರು, ಇಂಥ ಸಾಧನೆಗಳು ಮಾಡಿದ್ರು, ಇದೆಲ್ಲದನ್ನು ಕೂಡ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಶಿಕ್ಷಣ ಇಲಾಖೆ ಮಾಡ್ತಾಯಿದೆ. ಜೊತೆ ಜೊತೆಯಲ್ಲಿ ನಾವು ಈ ಜಯಂತಿಗಳು ಪ್ರಾರಂಭದಲ್ಲಿ ಚೆನ್ನಾಗಿ ಆಚರಣೆ ಆಗ್ತಾಯಿತ್ತು, ನಮ್ಮ ಜನಾಂಗಕ್ಕೆ ಕೊಟ್ಟಿದ್ದಾರೆ ನಮ್ಮ ಇದು ಅಂತ. ಇದು ಜಾತಿಗೆ ಮೀಸಲಾಗ್ತಕ್ಕಂಥದ್ದಲ್ಲ, ಇದು ವ್ಯಕ್ತಿಗಳೆಲ್ಲರೂ ಕೂಡ ಅವರು ನಾಡಿಗೋಸ್ಕರ ದುಡಿದಂಥವ್ರು, ಅವ್ರ ಜಯಂತಿನ ಇದು ಬರೀ ಒಕ್ಕಲಿಗರಿಗೆ ಸಂಬಂಧಪಟ್ಟಿದ್ದಲ್ಲ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಇರಲಿ. ಎಲ್ಲ ಜಯಂತಿಗಳು ಅಷ್ಟೇ, ಇವತ್ತು ಎಲ್ಲ ಜಯಂತಿಗಳು ಕೂಡ ಇವತ್ತು ನಮ್ಮ ನಾಡು ನಮ್ಮ ದೇಶವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದಂಥವ್ರು ಅಂಥ ಮಹನೀಯರ ಜಯಂತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದೆ ನಾವೆಲ್ಲ ಕೂಡ ಮಾತಾಡಿದ್ದೇವೆ. ಎಲ್ಲ ಜಯಂತಿಗಳನ್ನೂ ಕೂಡ ತಾಲೂಕಿನಲ್ಲಿ ಒಂದೇ ದಿವಸ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡೋಣ. ಆವ ಕಚೇರಿಗಳಲ್ಲಿ ಅವರು ಪೂಜೆ ಮಾಡ್ತಕ್ಕಂಥ ಕೆಲಸ ಆಗಲಿ, ನಂತರ ಎಲ್ಲ ಜಯಂತಿನೂ ಕೂಡ ಒಂದು ದಿವಸ, ಯಾವತ್ತು ನ್ಯೂಟ್ರಲ್ ದಿನ, ಆ ದಿನ ನಾವು ಎಲ್ಲ ಜಯಂತಿನೂ ಒಂದು ದಿವಸ ವಿಶೇಷವಾಗಿ ತಾಲೂಕಾದ್ಯಂತ ಎಲ್ಲ ಸಮಾಜದವ್ರನ್ನೂ ಎಲ್ಲ ಮಹನೀಯರನ್ನು ಕರೆಸಿ ನಾವು ಜಯಂತಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ರಾಮಚಂದ್ರಣ್ಣವರು ಆಗಮಿಸ್ತಿದ್ದಾರೆ, ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾ, ಸನ್ಮಾನ್ಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಶೇಖರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರೋದ್ರಲ್ಲಿ ಪುಷ್ಪಾರ್ಚನೆ ಮಾಡಿ ಬರಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾಡು ಕಟ್ಟಿದಂಥವ್ರು, ಇವತ್ತು ಬೆಂಗಳೂರು ಇಷ್ಟು ವಿಶಾಲವಾಗಿ ಬೆಳೀತಾ ಇದೆ ಅಂದರೆ ಕೆಂಪೇಗೌಡರೇ ಅದಕ್ಕೆ ಕಾರಣ. ಅದು ಒಬ್ಬರು ಕವಿಗಳು ಹೇಳ್ತಾರೆ, ಅತ್ತ ಎಕ್ಕಡ ಇತ್ತ ಎನ್ನಡ ಅಂತ. ಅತ್ತ ಎಕ್ಕಡ ಅಂದರೆ ತಮಿಳಿಯನ್ಸ್ ಅಲ್ಲಿ ಪಕ್ಕ ಸೇರ್ಕೊಂಡಿದ್ದಾರೆ, ಈ ಕಡೆ ಎನ್ನ ತೆಲುಗರು ಸೇರ್ಕೊಂಡಿದ್ದಾರೆ, ಮಧ್ಯದಲ್ಲಿ ನಾವು ಕ ಕನ್ನಡಿಗರಿದ್ದೀವಿ ಅಲ್ಲಿ ಬೆಂಗಳೂರಿನಲ್ಲಿ. ಅದರಿಂದ ಉಳಿಸ್ಕೊಂಡು ಹೋಗೋದು ಕಷ್ಟ ಇದೆ ಅಂತಕ್ಕಂಥದ್ದು. ನಮಗೆ ಮಧ್ಯ ಕರ್ನಾಟಕ ಯಾವುದು? ದಾವಣಗೆರೆ. ದಾವಣಗೆರೆ ಆಗಿದ್ದರೆ ಎಲ್ಲರಿಗೂ ಕೂಡ ಮಧ್ಯದಲ್ಲಿತ್ತು ಅಂತಕ್ಕಂಥ ಭಾವನೆ ಇತ್ತು. ಇಲ್ಲೇನಾಗಿದೆ, ಬೇರೆ ಬೇರೆ ರಾಜ್ಯದವರ ಒತ್ತಡದಲ್ಲಿ ಇವತ್ತು ಬೆಂಗಳೂರು ಬೆಳೀತಾ ಇರ್ತಕ್ಕಂಥದ್ದು. ಆದ್ದರಿಂದ ಬೆಂಗಳೂರನ್ನ ಉಳಿಸ್ತಕ್ಕಂಥದ್ದು, ನಾಡನ್ನ ಕಟ್ತಕ್ಕಂಥದ್ದು. ಇವತ್ತು ಬೆಂಗಳೂರೊಂದು I T ಸಿಟಿಯಾಗೂ ಕೂಡ ಮಾರ್ಪಾಡಾಗಿರ್ತಕ್ಕಂಥದ್ದು. ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರಿದ್ದಂಥ ಸಂದರ್ಭದಲ್ಲಿ ಇವತ್ತು ಐ ಟಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟರು ಅಂತಕ್ಕಂಥದ್ದನ್ನ ಅರ್ಥ ಇವತ್ತು ಅದು I T ಸಿಟಿನೂ ಕೂಡ ಆಗಿದೆ. ಗಾರ್ಡನ್ ಸಿಟಿ ನಮ್ಮಲ್ಲಿ ಅಷ್ಟು ನೀವು ಮೇಲಿಂದ ಬೆಂಗಳೂರು ನೋಡಿದ್ರೆ ಎಲ್ಲ ಕಡೆ ಕೂಡ ಅಷ್ಟು ಬಿಲ್ಡಿಂಗ್ ಇದ್ದರೂ ಕೂಡ ಗಿಡ ಮರಗಳು ಕಾಣಿಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅದರಿಂದ ಅದನ್ನು ಗಾರ್ಡನ್ ಸಿಟಿ ಅಂತಲೂ ಕೂಡ ಕರೀತಾರೆ. ಇವತ್ತು ಇಡೀ ಒಂದು ವಿಶ್ವದಲ್ಲೇ ಬೆಂಗಳೂರು ಒಂದು ಉತ್ತಮವಾದ ಒಂದು ಸಿಟಿ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಗುರುತಿಸ್ತಕ್ಕಂಥ ರೀತಿಯಲ್ಲಿ ಬೆಂಗಳೂರು ಬೆಳೀತಾ ಹೋಗ್ತಾ ಇದೆ. ಅದನ್ನು ವಿಸ್ತಾರವಾಗಿ ವಿಶಾಲವಾಗಿ ಬೆಳೆಸ್ಕೊಂಡು ಅಲ್ಲಿ ಯಾವುದೇ ಒಂದು ಬಂದಂಥವ್ರಿಗೆ ಅಲ್ಲಿ ಇಂಡಸ್ಟ್ರೀಸ್ಗಿರ್ಬೋದು ಎಲ್ಲದಕ್ಕೂ ಕೂಡ ಕೈ ಬೀಸಿ ಕರೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಉತ್ತಮವಾಗಿ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಸಹಕಾರ, ನಮ್ಮ ದೇಶನ ಉಳಿಸ್ತಕ್ಕಂಥದ್ದು, ನಮ್ಮ ನಾಡನ್ನ ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತಿಯನ್ನು ನಾವೆಲ್ಲರೂ ಕೂಡ ಇಲ್ಲಿ ಆಚರಿಸ್ತಾ ಇದ್ದೀವಿ. ಅಂಥ ಹೋರಾಟಗಳು ನಮ್ಮಲ್ಲೂ ಕೂಡ ಇರಲಿ. ನಮ್ಮಲ್ಲಿ ಯಾವುದೇ ಒಂದು ಸೊತ್ತು ನಮ್ಮ ಬೇಕಾದಂಥದ್ದನ್ನ ಸಾರ್ವಜನಿಕವಾಗಿ ಅದು ಅವಶ್ಯಕತೆ ಇರ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ಹೋರಾಟಗಳು ಕ ಸದಾ ಇರಲಿ ಅಂತಕ್ಕಂಥದ್ದನ್ನ. ಈಗೇನಾಗಿದೆ, ನಮ್ಮ ನಮ್ಮಲ್ಲೇ ಹೋರಾಟಗಳು ಶುರುವಾಗಿದೆ. ಈಗ ಪಕ್ಕದ ಜಿಲ್ಲೆ ಜಿಲ್ಲೆಗೆ ನಮಗೆ ಹೋರಾಟಗಳು ಪ್ರಾರಂಭ ಆಗಿರ್ತಕ್ಕಂಥ ಈ ಕ್ಷಣಗಳು, ನಮ್ಮಲ್ಲಿ ನೀರಿನ ಹೋರಾಟಕ್ಕೆ ಇವತ್ತೇನು ನಮಗೆ ಒಂದು ಒಳ್ಳೆ ಫೀಡರ್ ಕೆನಲ್ನ ಇವತ್ತು ಹಾಸನಿಂದ ಇಲ್ಲಿಗೆ ಮಾಡಿದ್ದಾರೆ. ಹಿಂದೆ ಜಯಚಂದ್ರ ಅವರು ಎಲ್ಲ ಕೂಡ ಅವ್ರ ಕಾನೂನು ಸಚಿವರಿದ್ದಾಗ, ಎಂ ಬಿ ಪಾಟೀಲ್ ಅವರು ಇದ್ದಂಥ ಸಂದರ್ಭದಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದಂಥ ಸಂದರ್ಭದಲ್ಲಿ ಅಗಲೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅದನ್ನು ಬಿಟ್ಟು ಇವಾಗ ವೈಯಕ್ತಿಕ ಹಿತಾಸಕ್ತಿಗಳು ಹೆಚ್ಚಾಗಿರ್ತಕ್ಕಂಥದ್ದು, ಇಲ್ಲಿಂದ ಮಾಗಡಿಗೆ ನೇರವಾಗಿ ನೀರು ತೊಗೊಂಡು ಹೋಗಬೇಕು ಅಂತಕ್ಕಂಥ ಹೊರಡ್ತಕ್ಕಂಥ ಇದು ನಮ್ಮಲ್ಲಿ ಜಿಲ್ಲೆ ಜಿಲ್ಲೆ ಮಧ್ಯೆ ಸಂಘರ್ಷಗಳು ಕೂಡ ಪ್ರಾರಂಭ ಆಗ್ತಾಯಿದೆ. ನಾನು ಮೇ ನಾನು ನಾನು ತೊಗೊಂಡೋಗ್ಬೇಕು, ನನಗೆ ಬೇಕು ಅಂತಕ್ಕಂಥದ್ದು. ಆದ್ದರಿಂದ ಅದೇನಾದ್ರು ಆ ಥರಕ್ಕೆ ಆದಂಥ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಯೋಜನೆಗಳೆಲ್ಲವೂ ಕೂಡ ಕುಂಠಿತ ಆಗ್ತಕ್ಕಂಥದ್ದು. ಈ ಗುಬ್ಬಿ, ತುಮಕೂರು ಈ ಭಾಗಕ್ಕೆ ನೀರನ್ನ ಹರಿಸ್ತಕ್ಕಂಥದ್ದಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಕ್ಕಂಥದ್ದು ಇದೆ. ಈ ಥರ ಭಿನ್ನಾಭಿಪ್ರಾಯಗಳು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲೂ ಕೂಡ ತಾರತಮ್ಯ ಇಲ್ಲದ ರೀತಿಯಲ್ಲಿ ಸಮಾಜ ಬೆಳಿಬೇಕು, ಸಮಾಜ ಒಟ್ಟಾಗಿ ಹೋಗಬೇಕು, ಎಲ್ಲರೂ ಕೂಡ ಎಲ್ಲ ನಮ್ಮಲ್ಲಿರ್ತಕ್ಕಂಥ ನೆಲ ಜಲ ಎಲ್ಲದನ್ನು ಕೂಡ ರಕ್ಷಿಸ್ತಕ್ಕಂಥದ್ದು, ಅದಕ್ಕೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ನಾವೆಲ್ಲ ಸರ್ ಮಾಡಬೇಕು. ಇವತ್ತು ದೇ ನಾವು ರಾಜ್ಯವನ್ನು ಉಳಿಸ್ತಕ್ಕಂಥ ಕೆಲಸ ಕೆಂಪೇಗೌಡರು ಹೇಗೆ ಬೆಂಗಳೂರನ್ನು ನಾಡನ್ನು ಕಟ್ಟಕ್ಕೆ ಪ್ರಯತ್ನ ಮಾಡಿದ್ರು. ಇವತ್ತು ವಿಧಾನಸೌಧ ಕಟ್ಟಿದವ್ರು ಯಾರು? ಕಳ್ಳರ ಕಡೆಯಿಂದ ಅವಾಗ ವಿಧಾನಸೌಧ ಕಟ್ಟಿಸಿದ್ರಂತೆ ಅಂತೆ, ನಮಗೂ ಗೊತ್ತಿಲ್ಲ, ಹೇಳ್ತಾರೆ ಎಲ್ಲ ಅವಾಗಿನ ಎಲ್ಲ ಕೆ ಇವು ಏನು ಈ ಹಿಂದಿನ ಎಲ್ಲ ಮುಖಂಡರು ಇವತ್ತು ಕ ವಿಧಾನಸೌಧ ಇದೆಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲೂ ಕೂಡ ಇಲ್ಲ. ವಿಧಾನಸೌಧ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವಿಧಾನಸೌಧ ಬೇರೆ ಎಲ್ಲೂ ಕೂಡ ಪಾರ್ಲಿಮೆಂಟಲ್ಲೂ ಕೂಡ ಆ ಥರ ವ್ಯವಸ್ಥೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಖಂಡಿತ ಅದನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಕೆಂಪೇಗೌಡರಿಗೆ ಗೌರವವನ್ನು ಸಲ್ಲಿಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.